ಸಾವಿರದ ಇಪ್ಪತ್ತೈದು ಜುಲೈ ತಿಂಗಳಲ್ಲಿ ಮೇಷರಾಶಿಯವರಿಗೆ ಅನುಕೂಲಕರ ಸಮಯ ಪ್ರಾರಂಭವಾಗಲಿದೆ. ಗುರು ಮತ್ತು ಶನಿ ನಿಮ್ಮ ಹಿತದೃಷ್ಟಿಯಿಂದ ಉತ್ಕೃಷ್ಟ ಫಲಗಳನ್ನು ನೀಡಬಹುದು. ಆದರೆ ಕೆಲವೊಂದು ದಿನಗಳಲ್ಲಿ ಅತಿಯಾದ ಆತ್ಮವಿಶ್ವಾಸ ಮಾಡದಿರಿ. ಸಮತೋಲನ ಹಾಗೂ ಶಾಂತ ಚಿಂತನೆಯಿಂದ ನಿರ್ಧಾರ ಕೈಗೊಳ್ಳಿ. ಉದ್ಯೋಗ ಮತ್ತು ವೃತ್ತಿಯಲ್ಲಿ ಕೆಲಸಗಾರರಿಗೆ ಹೊಸ ಅವಕಾಶಗಳು ಲಭ್ಯವಾಗಬಹುದು. ಪ್ರಮೋಷನ್ ಅಥವಾ ಸ್ವಲ್ಪ ಭತ್ಯೆ ಬಿದ್ದ ನಂತರ ಹೊಣೆಗಾರಿಕೆಗಳು ಹೆಚ್ಚಾಗಬಹುದು. ಉದ್ಯೋಗ ಹುಡುಕುತ್ತಿರುವವರಿಗೆ ಜುಲೈ ಎರಡನೇ ವಾರ ಅಥವಾ ಮೂರನೇ ವಾರ ಉತ್ತಮ. ಉದ್ಯಮಿಗಳಿಗೆ ಸ ಸಹಕಾರಿಗಳಿಂದ ಉತ್ತಮ ಬೆಂಬಲ. ಆದರೆ ಹಣಕಾಸು ನಿರ್ವಹಣೆಯಲ್ಲಿ ಎಚ್ಚರವಿರಲಿ. ಹಣಕಾಸು: ಹಣದ ಹರಿವು ಉತ್ತಮವಾಗಿರುತ್ತದೆ, ಆದರೆ ಖರ್ಚುಗಳು ಹೆಚ್ಚಾಗಬಹುದು. ಹೂಡಿಕೆಯಲ್ಲಿ ಎಚ್ಚರಿಕೆ ಅಗತ್ಯವಿದೆ. ಜುಲೈ ಮಧ್ಯದಲ್ಲಿ ಯಾವುದೇ ದೊಡ್ಡ ವ್ಯವಹಾರದಿಂದ ಹಿಂದೆ ಉಳಿಯುವುದು ಒಳಿತು. ಕುಟುಂಬದ ಒಬ್ಬರಿಂದ ಹಣಕಾಸು ಸಹಾಯ ಸಾಧ್ಯತೆ. ಪ್ರೇಮ ಮತ್ತು ದಾಂಪತ್ಯ: ವಿವಾಹಿತರಿಗೆ ಸಂಗಾತಿಯೊಂದಿಗೆ ಸಂಬಂಧ ಇನ್ನಷ್ಟು ಗಾಢವಾಗಬಹುದು. ಮುಚ್ಚಿದ ಮಾತುಕತೆಗಳು ಓಪನ್ ಮಾಡುವುದು ಉತ್ತಮ. ಪ್ರೇಮಿಗಳಲ್ಲಿ ಸ್ವಲ್ಪ ವಾಣ್ ವ್ಯಾಜ್ಯ ಉಂಟಾಗಬಹುದು, ಆದರೆ ಸರಿಯಾದ ಸಂವಹನದಿಂದ ಪರಿಹಾರ ಸಾಧ್ಯ. ವಿವಾಹ ಯೋಜನೆ ಮಾಡುತ್ತಿರುವವರಿಗೆ ಉತ್ತಮ ಸಮಯ ಜುಲೈ ಕೊನೆ ವಾರ. ಕುಟುಂಬ ಮತ್ತು ಆರೋಗ್ಯ: ಕುಟುಂಬದಲ್ಲಿ ಒಟ್ಟಿಗೆ ಸುಖ ಒಟ್ಟಿಗೆ ಸುಖ, ಸೌಹಾರ್ದತೆ ಹೆಚ್ಚಾಗಬಹುದು. ಹಿರಿಯರ ಆರೋಗ್ಯದ ಕಡೆ ಗಮನ ಹರಿಸಬೇಕು. ನಿಮ್ಮ ಆರೋಗ್ಯ ಸುಧಾರಣೆವಾಗಿರುತ್ತದೆ. ಜುಲೈ ಮೊದಲ ವಾರದಷ್ಟು ವಿಶ್ರಾಂತಿ ಮುಖ್ಯ. ಗ್ಯಾಸ್ಟ್ರಿಕ್ ಅಥವಾ ಮೈಗ್ರೇನ್ ಸಮಸ್ಯೆಗೆ ಮನಸ್ಸಿನ ಮನಸ್ಸಿನಲ್ಲಿ ಶಾಂತಿ ಉಳಿಸಿಕೊಳ್ಳುವುದು ಉತ್ತಮ. ಪ್ರಮುಖ ದಿನಗಳು. ಶುಭ ದಿನಗಳು ಐದು, ಒಂಬತ್ತು, ಹದಿನಾಲ್ಕು, ಇಪ್ಪತ್ತೆರಡು, ಇಪ್ಪತ್ತೇಳು. ಎಚ್ಚರಿಕೆ ದಿನಗಳು, ಅಶುಭ ದಿನಗಳು ಏಳು, ಹದಿಮೂರು, ಹದಿನೆಂಟು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ.